ನಾವು ಮೈಸೂರು ಗವರ್ಮೆಂಟ್ ಅಲ್ಲಿ ಡಿ ಸಿ ಅವ್ರು ಕೊಟ್ಟಿದ್ದೀವಿ, ಕರೆಕ್ಟ್. ಆದ್ರೆ ಅದರಲ್ಲಿ ನೀವು ಆ ಅಂಶಗಳನ್ನು ಜನಕ್ಕೆ ತಿಳಿಸಿದ್ದೀರಾ? ಯಾವ ನೋಟಿಫಿಕೇಶನ್ ಅಲ್ಲಿ ಇಡೀ ಜಿಲ್ಲೆಯಲ್ಲಿ ನಿಮ್ಗೆ ಜಮೀನ್ ಕೊಟ್ಟಿದಾರೋ ಆ ಜಮೀನಲ್ಲಿರ್ತಕ್ಕಂಥ ಎಲ್ಲ ಜಮೀನುಗಳಲ್ಲೂ ಗೋಮಾಲವನ್ನ ನೀವು ಉಳಿಸಿದ್ದೀರಾ? ಉದಾಹರಣೆಗೆ ಹೆಚ್ಚುಗೊಳ್ಳಳ್ಳಿ ಅಂತ ಆರ್ನೂರು ಎಕರೆಯನ್ನ ಅವರಿಗೆ ಕೊಟ್ಟಿದ್ದೀವಿ, ಆದ್ರೆ ಮುನ್ನೂರು ಎಕರೆ ಗೋಮಾಲಕ್ಕೆ ಬಿಟ್ಟಿದ್ದೀವಿ ಅಂತ ನಿಮ್ಮ ನೋಟಿಫಿಕೇಶನ್ ಅಲ್ಲಿ ಹೇಳಿದ್ದಾರೆ. ಪ್ರತಿ ನೋಟಿಫಿಕೇಶನ್ ಅಲ್ಲೇ ಇದೇ ಇರುತ್ತೆ. ಯಾಕ್ರಿ ನೀವು ಅದನ್ನ ನಾವು ಆಕ್ಯುಪೈ ಮಾಡ್ಕೊಂಡಿದ್ದೀರಾ, ಗೋಮಾಲವನ್ನು ಬಿಡ್ಲಿಲ್ಲ? ಈ ರೀತಿ ಸುಮಾರು ಹನ್ನೆರಡು ಸಾವಿರ ಎಕರೆಗೂ ಮೇಲ್ಪಟ್ಟು ಗೋಮಾಲವನ್ನ ಫಾರೆಸ್ಟ್ ಇಲಾಖೆ ಒತ್ತುವರಿ ಮಾಡಿಕೊಂಡಿದೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಗಮನಿಸಬೇಕಾಗಿದೆ. ಈ ಹನ್ನೆರಡು ಸಾವಿರ ಎಕರೆ ನಮ್ಮ ಜಿಲ್ಲೆಯ ದನಕರುಗಳಿಗೆ ಬಿಟ್ಟಂತ ಜಮೀನನ್ನ ನಿಮ್ಮ ನೋಟಿಫಿಕೇಶನ್ ಅಲ್ಲಿ ಇದ್ದಂತದ್ದನ್ನೇ ಯಾಕ್ರಿ ನೀವು ಅರಣ್ಯ ಇಟ್ರು? ಅರಣ್ಯ ಇಟ್ಟಿದ್ದು ಅಭಿವೃದ್ಧಿಗಾಗಿ ಇಟ್ಟಿದ್ದಾರೇನ್ರಿ? ನೀವು ದುಡ್ಡು ಮಾಡಿ ಬಿಲ್ ಮಾಡ್ಕೊಳ್ಳೋದಕ್ಕೆ ಮಾತ್ರ ಅಲ್ಲಿ ಅರಣ್ಯ ಅಂತ ಹೇಳ್ತಾ ಇದ್ರ. ಎಲ್ಲಾದ್ರೂ ಅರಣ್ಯ ಬೆಳೆಸಿದ್ರೇನ್ರಿ ನೀವು? ತೋರಿಸ್ತೀರೇನ್ರಿ? ಮುನ್ನೂರು ಚದರ ಕಿಲೋಮೀಟರ್ ಅಂತ ಹೇಳ್ತೀರಾ ಈ ಜಿಲ್ಲೆಯಲ್ಲಿ ಫಾರೆಸ್ಟ್ ಅನ್ನ ತೋರಿಸ್ತೀರ? ಧೈರ್ಯ ಇದೆಯಾ? ಬಂದಂತ ಫಂಡ್ ಎಷ್ಟು, ನೀವಿಟ್ಟಂತ ಗಿಡ ಎಷ್ಟು, ಆಡಿಟ್ ಮಾಡಿ ಜನರಿಗೆ ತೋರಿಸ್ತೀರಾ? ನಿಮ್ಗೆ ಆ ಧೈರ್ಯ ಇಲ್ಲ. ಅದೇ ನೋಟಿಫಿಕೇಶನ್ ಅಲ್ಲಿ ಸಿ ಸ್ಟೇಟ್ಮೆಂಟ್ ಮಾಡಿ ಅಂತ ಹೇಳಿದ್ದಾರೆ ನಿಮ್ಮ ನೋಟಿಫಿಕೇಶನ್ ಅಲ್ಲೇ. ಸಿ ಸ್ಟೇಟ್ಮೆಂಟ್ ಅಂದ್ರೆ ಏನು? ಆ ಊರಲ್ಲಿರ್ತಕ್ಕಂತ ಜಮೀನ್ ರೈತರಿಗೆ ಎಷ್ಟಿದೆ, ಅಲ್ಲಿ ಆ ಜಮೀನಲ್ಲಿ ದಾರಿಗಳು ಎಷ್ಟು ಹೋಗುತ್ತೆ, ಗಾಡಿ ದಾರಿಗಳು ಎಷ್ಟು ಎಷ್ಟು ಹೋಗುತ್ತೆ, ರೋಡ್ಗಳು ಎಷ್ಟು ಹೋಗುತ್ತೆ, ನೀರಿನ ಮೂಲಗಳು ಎಷ್ಟು ಹೋಗುತ್ತೆ, ಇವೆಲ್ಲವನ್ನ ಗುರ್ತು ಮಾಡ್ಬೇಕು. ಸಿ ಸ್ಟೇಟ್ಮೆಂಟ್ ಅಂದ್ರೆ ಗುರ್ತು ಮಾಡಿದಾರೇನ್ರಿ ನೀವು? ನಿಯಮಾವಳಿ ಪ್ರಕಾರ ಮಾಡಿಲ್ಲ. ಬೌಂಡ್ರಿ ನೋಟಿಫಿಕೇಶನ್ ಮಾಡ್ಬೇಕು, ಬೌಂಡ್ರಿ ಮಾಡ್ಬೇಕು. ಬೌಂಡ್ರಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಟೋಪಸಿಟ್ ಟ್ರೇಸಿಂಗ್ ಆಗ್ಬೇಕು. ಅಂದ್ರೆ ನೀವೇ ನೀವು ಇಷ್ಟ ಬಂದಂಗೆಲ್ಲ ಬೌಂಡ್ರಿ ಹಾಕೊಳ್ಳೋದಲ್ಲ. ಇಲ್ಲೊಂದು ನಿಯಮ ಇದೆ ಟೋಪಾಸಿಟ್ ಅಂತಕ್ಕಂಥದ್ದು, ಅದರ ಅನ್ನ ಅನುಸರಿಸಿ ನೀವು ಬೌಂಡ್ರಿ ಹಾಕ್ಬೇಕು. ಇದಾದ ಮೇಲೆ ಬಿ ಸ್ಟೇಟ್ಮೆಂಟ್ ಮಾಡ್ಬೇಕು. ಬಿ ಸ್ಟೇಟ್ಮೆಂಟ್ ಅವ್ರ ನೋಟಿಫಿಕೇಶನ್ ಅಲ್ಲಿ ಇರ್ತಕ್ಕಂಥದ್ದು. ಅಂತಿಮವಾಗಿ ಇದಕ್ಕೆಲ್ಲ ರೈತರಿಗೆ ಹೋಗಿ, ಗೋಮಾಳಕ್ಕೆ ಹೋಗಿ, ದಾರಿಗಳಿಗೆ ಹೋಗಿ, ರಸ್ತೆಗೆ ಹೋಗಿ, ನೀರಿನ ಮೂಲಗಳಿಗೆ ಹೋಗಿ ಉಳಿದಿರ್ತಕ್ಕಂಥ ಜಮೀನ್ ಎಷ್ಟು ಅಂತ ಹೇಳಿ ಬಿ ರಿಜಿಸ್ಟರ್ ಅಲ್ಲಿ ಬರೀಬೇಕು ಅಂತ ಹೇಳ್ತಾರೆ.
ಮಾಡಿದ್ದೀರೇನ್ರಿ? ಅವೆಲ್ಲ ಮಾಡದೇ ಇದ್ರೆ ನಿಮ್ಗೆ ಹೆಂಗೆ ಆ ನೋಟಿಫಿಕೇಶನ್ ಲ್ಯಾಂಡ್ ನಿಮ್ಗೆ ಹಾಕ ಬರುತ್ತೆ? ರೈತರಿಗೆ ಪಟ್ಟ ಕೊಡ್ತಾರೆ, ಅವ್ರು ಕೋಡಿ ಮಾಡದೇ ಇದ್ರೆ ಪಿ ನಂಬರ್ ಅಂತ ಹೇಳ್ತಾರೆ. ನೋಟಿಫಿಕೇಶನ್ ಅಲ್ಲಿ ಇರತಕ್ಕಂತ ಅಂಶಗಳನ್ನ ನೀವು ಪಾಲನೆ ಮಾಡದೇ ಇರುವಾಗ ರೈತರಿಗೆ ಯಾವ ರೀತಿ ಪಟ್ಟ ಕೊಟ್ಟು ಕೋಡಿ ಮಾಡದೇ ಇದ್ರೆ ಪಿ ನಂಬರ್, ನಿಮ್ಮ ನೋಟಿಫಿಕೇಶನ್ ಫಾರೆಸ್ಟ್ ಪಿ ನಂಬರ್ ಇದ್ದಂಗೆ ನಿಮ್ಗೆ ಯಾವುದೇ ರೀತಿ ಹಕ್ಕಿರಲ್ಲ. ಕನಿಷ್ಠವಾದಂತ ಕಾಮನ್ ಸೆನ್ಸ್ ಇದೆ ನಿಮಗೆ. ಇವೆಲ್ಲ ಮಾಡದೆ ಹೆಂಗ್ರಿ ಎಂಟ್ರಿ ಆಗ್ತೀರಿ ನೀವು? ಯಾವ ರೀತಿ ಬರ್ತೀರಿ? ಯಾವ ಕಾನೂನು ಅಡಿಯಲ್ಲಿ ಬರ್ತೀರ ನೀವು? ರೈತರು ಕೊಟ್ಟಂತ ಎರಡ್ ಸಾವಿರದ ಆರರಲ್ಲಿ ಕೊಟ್ಟಿರ್ತಕ್ಕಂತ ಅರಣ್ಯ ಹಕ್ಕು ಕಾಯ್ದೆಯನ್ನು ಯಾಕೆ ಜಾರಿ ಮಾಡಲಿಲ್ಲ? ಅರವತ್ನಾಲ್ಕರಲ್ಲಿ ಈ ಇಡೀ ರಾಜ್ಯದಲ್ಲಿ ಮೂವತ್ತೇಳು ಸಾವಿರ ಎಕರೆಯನ್ನ ಅರಣ್ಯ ಇಲಾಖೆಯಿಂದ ರೆವೆನ್ಯೂ ಕೊಡಬೇಕು ಅಂತ ಹೇಳಿದ್ದಾರೆ, ಯಾಕೆ ಕೊಡ್ಲಿಲ್ಲ? ನಮ್ಮ ಜಿಲ್ಲೆಯಲ್ಲಿ ಎಂಟುನೂರ ಅರವತ್ತೊಂದು ಯಾಕೆ ಕೊಟ್ಟಿಲ್ಲ? ಅರವತ್ನಾಲ್ಕು ಎಷ್ಟು ವರ್ಷ ಆಯ್ತ್ರಿ? ತೊಂಬತ್ತೊಂದು ತೊಂಬತ್ತೆರಡು ಆ ಇದರಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಪರ್ಮಿಷನ್ ತಗೊಂಡು ಮೂರ್ ಎಕರೆ ಒಳಗಡೆ ಇರ್ತಕ್ಕಂಥವರು ಎಪ್ಪತ್ತೆಂಟರ ಆಚೆ ಆ ಕಡೆ ಇರ್ತಕ್ಕಂಥ ಪಟ್ಟ ಪಡೆದಿರ್ತಕ್ಕಂಥ ರೈತರಿಗೆ ಜಮೀನ್ ಕೊಡ್ಬೇಕು, ಫಾರೆಸ್ಟ್ ಅಲ್ಲಿ ಇದ್ರು ಬಿಡಬೇಕು ಅಂತ ಹೇಳಿ ಆರ್ಡರ್ ಮಾಡಿದ್ದಾರೆ. ಆ ಆರ್ಡರ್ ನಿಮ್ಮ ಫಾರೆಸ್ಟ್ ಇಲಾಖೆ ಸೆಕ್ರೆಟರಿ ಕಳಿಸಿದ್ದಾರೆ ನಿಮಗೆ. ಆ ಜಮೀನನ್ನ ನೀವ್ ಯಾಕೆ ಕಿತ್ಕೊಳ್ತೀರಾ? ಆ ರೈತರಿಗೆ ಬಿಟ್ಟಿದ್ದೀರೇನ್ರಿ? ಯಾಕೆ ಬಿಡ್ಲಿಲ್ಲ? ಇಂಥ ಎಲ್ಲ ಅಂಶಗಳೆಲ್ಲ ನಡುವೆ ಇಟ್ಕೊಂಡು ನಾವು ಹೋರಾಟವನ್ನ ಇಷ್ಟು ದಿವಸಗಳನ್ನು ಮಾಡ್ಕೊಂಡು ಬಂದಿರ್ತಕ್ಕಂಥದ್ದು. ಇದೇ ಸಂದರ್ಭದಲ್ಲಿ ಹೈಕೋರ್ಟ್ದಲ್ಲಿ ನಮಗೆ ನಮ್ಮ ಅಡ್ವೊಕೇಟ್ ಅವರು ಬಂದಿದ್ದಾರೆ. ಕಾನೂನು ಪ್ರಕಾರ ಏನೇನು ಉಲ್ಲಂಘನೆ ಮಾಡಿದ್ದಾರೆ ಅಂತಕ್ಕಂಥದ್ದು ಹೇಳ್ತಾರೆ. ಈ ಎಲ್ಲ ಅಂಶಗಳನ್ನ ಇಟ್ಕೊಂಡು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಡಿ ಸಿ ಅವರಿಗೆ ಮನವಿ ಕೊಡ್ತು ಕೊಡಬೇಕು ಅಂತ ಬಂದಿದ್ದೀವಿ. ಅಲ್ಲಿ ಬಿಸಿಲಿದೆ ಅನ್ನೋ ಒಂದೇ ಒಂದು ಅಂಶದಿಂದ ಇಲ್ಲಿ ನಾವು ಒಂದಷ್ಟು ಈ ವ್ಯವಸ್ಥೆ ಮಾಡಿದ್ವಿ. ಇಲ್ದಿದ್ರೆ ಅಲ್ಲೇ ಹೋಗ್ತಾ ಇದ್ವಿ ನಾವು, ಬಿಸಿಲಲ್ಲಿ ಆಗುದಿಲ್ಲ. ಇಲ್ಲೆಲ್ಲ ನಮ್ಮ ವಿಚಾರಗಳನ್ನೆಲ್ಲವನ್ನ ನಾವೆಲ್ಲರೂ ಮನವರಿಕೆ ಮಾಡಿಕೊಂಡು ಮತ್ತೆ ಡಿ ಸಿ ಆಫೀಸ್ ಹತ್ರ ಹೋಗೋಣ ಅನ್ನೋ ದೃಷ್ಟಿಯಿಂದ ಇಲ್ಲಿ ಆಗಿರ್ತಕ್ಕಂಥದ್ದು.
ನಮ್ಮ ಜಿಲ್ಲೆಯ ಚಿರಪರಿಚಿತರಾಗಿರ್ತಕ್ಕಂಥ ಶಿವಪ್ರಕಾಶ್ ಸರ್ ಅವರು ಈ ಒಂದು ವೇದಿಕೆಯನ್ನ ಕುರಿತು ಹಲವಾರು ವಿಚಾರಗಳನ್ನ ಅಲ್ಲಿ ಈ ಕೇಸುಗಳನ್ನ ವಾದ ಮಾಡಿ ಜಡ್ಜ್ಗಳ ಮುಖಾಂತರ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ನೀರು ಕುಡಿಸ್ತಾ ಇರ್ತಕ್ಕಂಥ ಏಕೈಕ ವಕೀಲರಾಗಿರ್ತಕ್ಕಂಥ ನಮ್ಮ ಶಿವಪ್ರಕಾಶ್ ಸರ್.
ಅವ್ರು ಕೇಳಿದಷ್ಟೇ ಪ್ರೆಸ್ ಅವ್ರಿಗೆ ಕೊಡ್ತಾ ಇದ್ದೀನಿ, ಶಾರ್ಟೇಜ್ ಆಗುತ್ತೆ. ಇಂದ ಇದು ಎರಡು ಐತೆ.
ಆ, ದಯವಿಟ್ಟು ಮನವಿ ಮಾಡ್ತಾ ಇದ್ದೀವಿ. ಈಗೇನು ಶಿವಪ್ರಕಾಶ್ ಸರ್ ಅವರು ಮಾತಾಡುವುದಕ್ಕಿಂತ ಮೊದಲೇ ಒಂದೆರಡು ನಿಮಿಷ ವೆಂಕಟಾಚಲಪತಿ ಗೌಡ ನಮ್ಮ.
ನನ್ನ ಹೆಸರು ವಿ ವೆಂಕಟಾಚಲಗೌಡ. ನನ್ನ ಗ್ರಾಮ ತೊರದೇವನಹಳ್ಳಿ, ಕಸ್ಬಾ ಹೋಬಳಿ, ಕೋಲಾರ ತಾಲೂಕು. ಆತ್ಮೀಯ ಬಂಧುಗಳೇ, ಇವತ್ತು ತಾವು ಏನು ಇಷ್ಟೊಂದು ಹುಮ್ಮಸ್ಸಿನಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಿರಿ, ಇದು ಇಡೀ ಕರ್ ಸರ್ಕಾರ ಯಾವುದೇ ಇರಲಿ, ಮುಖ್ಯಮಂತ್ರಿಗಳು ಯಾರೇ ಇರಲಿ, ರೈತರ ವಿರುದ್ಧದಲ್ಲಿ ರೈತರ ಒಂದು ಸಾಗುವಳಿ ಭೂಮಿಯನ್ನ ಸರ್ಕಾರ ಅರಣ್ಯ ಇಲಾಖೆಯ ವತಿಯಿಂದ ಅವರ ಒಂದು ಬೆನ್ನಿಗೆ ಚೂರಿಯನ್ನ ಹಾಕಿ ಅವರಿಂದ ಅದನ್ನ ಪಡೆದು ಅವರು ಬೇರೆ ಒಂದು ಉದ್ದೇಶಕ್ಕಾಗಿ ಈ ಒಂದು ಭೂಮಿಗಳನ್ನ ಕಬಳಿಸ್ಲಿಕ್ಕೆ ಪರ ಪರಿಸ್ಥಿತಿ ಪ್ರಯತ್ನಿಸುತ್ತಿದೆಯೋ, ಇದೇ ಒಂದು ಉದಾಹರಣೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈ ಒಂದು ಸಮಸ್ಯೆಯಿಂದ ಸಮಸ್ತ ರೈತ ಬಾಂಧವರು, ರೈತನಿಗೆ ಕುಲ ಇಲ್ಲ, ಜಾತಿ ಇಲ್ಲ, ಪಕ್ಷ ಇಲ್ಲ, ಧರ್ಮ ಇಲ್ಲ. ಯಾರು ಭೂಮಿಯನ್ನ ಸಾಗುವಳಿ ಮಾಡ್ತಾನೋ ಅವರೆಲ್ಲರೂ ಕೂಡ ರೈತ ಕುಲಕ್ಕೆ ಸೇರಿದಂತವ್ರು. ಇವತ್ತು ಇದು ಕೇವಲ ಒಬ್ಬನಿಗೆ ಮಾತ್ರ ಆಗ್ತಿರುವಂತ ಸಮಸ್ಯೆ ಅಲ್ಲ, ಇಡೀ ರೈತ ಸಮೂಹಕ್ಕೆ ಆಗುತ್ತಿರುವಂತ ಸಮಸ್ಯೆ. ಇದನ್ನ ನಾವು ಖಂಡಿಸದೆ ಹೋದ್ರೆ ಪ್ರತಿಯೊಬ್ಬ ರೈತರ ಬದುಕಿನಲ್ಲಿಯೂ ಕೂಡ ಮಣ್ಣು ಬೀಳುವಂತ ಕಾಲ ತುಂಬಾ ದೂರ ಇಲ್ಲ ಎನ್ನುವಂತ ಮಾತನ್ನ ನಾನು ಈ ಸಂದರ್ಭದಲ್ಲಿ ತಮ್ಮ ಮುಂದೆ ನೋವಿನಿಂದ ಹೇಳ್ಕೊಳ್ಳಿಕ್ಕೆ ಬಯಸ್ತೇನೆ. ಈ ಒಂದು ಸಮಸ್ಯೆ ಉದ್ಭವ ಆಗ್ತಾ ಇದೆ. ಅದು ಫಸ್ಟ್ ಕಾಣಿಸ್ಕೊಂಡಿದ್ದು ನಮ್ಮ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನಲ್ಲಿ. ಇಡೀ ರಾಜ್ಯದ ಜನ, ಇಡೀ ರಾಜ್ಯದ ಒಕ್ಕಲುತನದಲ್ಲಿ ಇನ್ವಾಲ್ವ್ಮೆಂಟ್ ಆಗಿರ್ತಕ್ಕಂಥ ನಮ್ಮ ರೈತ ಬಂಧುಗಳು ಈ ಸಮಸ್ಯೆಯಿಂದ ಕಂಗಟ್ಟಿದ್ದಾರೆ. ಆದ್ರಿಂದ ಗೌರವಾನ್ವಿತ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಇದರ ಕಡೆ ಗಮನ ಹರಿಸಿ, ನೀವು ಕೂಡ ರೈತ ಕುಟುಂಬದಿಂದ ಬಂದಿರ್ತಕ್ಕಂಥವ್ರೆ, ನಿಮ್ಮ ಕುಟುಂಬದ ಮೂಲ ಕಸುಬು ಸಹ ಕೃಷಿಯೇ ಆಗಿದೆ. ನಿಮ್ಮ ಬಗ್ಗೆ ನಮಗೆ ಗೌರವ ಇದೆ, ಆದ್ರೆ ಕೃಷಿಕರನ್ನು ನೀವು ಗೌರವಿಸಿ ಆ ಕೆಲಸವನ್ನ ತಾವು ಮಾಡಬೇಕು. ಈ ಒಂದು ನೋವಿನ ವಿಚಾರವಾಗಿ ನಾವು ನಮ್ಮ ಕೋಲಾರ ಜಿಲ್ಲೆಯ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಈಗ ರೈತರಿಗೆ ಏನು ಸಮಸ್ಯೆ ಆಗಿದೆ, ಆ ಸಮಸ್ಯೆಯನ್ನ ತಮಗೆ ನೇರವಾಗಿ ನಮ್ಮ ಜಿಲ್ಲಾಧಿಕಾರಿಗಳ ಮೂಲಕ ತಮಗೆ ಮನವರಿಕೆ ಮಾಡಿಕೊಳ್ಳುವ ಸಲುವಾಗಿ ನಾವು ಈ ಕಾರ್ಯಕ್ರಮವನ್ನ ಏರ್ಪಾಟ್ ಮಾಡಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳೇ, ತಾವು ತಮ್ಮ ಗಮನಕ್ಕೆ ಬಂದಿರೋ ಕೂಡಲೇ ಏನ್ ಸಮಸ್ಯೆ ಆಗಿದೆ ಎನ್ನುವುದನ್ನ ತಾವು ಸ್ಪಷ್ಟವಾಗಿ ಅರಿತು ರೈತರ ಸಮಸ್ಯೆಯನ್ನ ಮೊದಲಿಗೆ ನೀವು ಇತ್ಯರ್ಥಪಡಿಸುವಂತ ಒಂದು ಕೆಲಸವನ್ನು ತಾವು ಮಾಡಬೇಕು ಎನ್ನುವುದರ ಮೂಲಕ ನಾವು ನಮ್ಮ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ನೀಡುತ್ತಿದ್ದೇವೆ. ಆ ಮನವಿಯನ್ನ ತಾವು ಪರಿಗಣಿಸಿ ರೈತರ ಪರವಾದಂತ ಒಂದು ನಿಲುವನ್ನ ತಾವು ಪಡೆದುಕೊಳ್ಳಲೇಬೇಕು ಎನ್ನುವುದರ ಮೂಲಕ ಈ ವೇದಿಕೆಯಿಂದ ತಮ್ಮಲ್ಲಿ ಮನವಿ ಮನವರಿಕೆಯನ್ನು ಮಾಡಿಕೊಳ್ಳುತ್ತಾ.